ಈಗ ಎಲ್ಲಿ ಕಂತು ಕೊಟ್ ಕಳ್ಸಿಲ್ಲ ಹೇಳತ್ಲ, ಹೋಗ್ಲಿ, ಯಾಕೆ ಸುಮ್ನೆ ಅವೆಲ್ಲ
ಅವ್ರು ಕೊಡಲ್ಲ ಬಿಡ್ರಿ ಸರ್, ನಾವು 1 ರೂಪಾಯಿ ಕೊಡಲ್ಲ. ನಾನು ಕೊಡಲ್ಲ, ಜನಗಳಿಗೆ ಎಲ್ಲ ಪ್ರಚಾರ ಮಾಡ್ಕೊಂತ ಬರಕತ್ತೀನಿ ನಾನು. ಅಲ್ಲ ಸರ್, ಎಷ್ಟೊಂದು ಅಕ್ರಮ, ಎಷ್ಟೊಂದು ಇದು ಅಬಾಬಾಬ.
ಒಳ್ಳೆ
ಅಲ್ಲ ಸರ್, ನೀವು ಮಾಡ್ತಿರಲ್ಲ ಇದು ಜನರ ಶೋಷಣೆ ಇದು ನೀವು ಮಾಡಕತ್ತಿರೋದು.
ಅಂತವ್ರಿಗೆ ಇದ್ ಮಾಡೋ ನೀನು. ಹ್ಮ್ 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 ಅದ್ ಕಡೆ ಸುಮ್ ಬಾ ಮಾತಾಡ್ತೀವಲ್ಲ, ಅಲ್ಲಿ ಇಡೀ ನಮ್ಮ ಸ್ಟೇಟೇ ಪರ್ಮಿಷನ್ ಐತೆ, ಸುಮ್ನೆ ಕಾಂಜಿ ಪಿಜಿ ಇಂಥವ್ರಿಗೆಲ್ಲ ನಾವ್ ಯಾಕೆ ಸೊಪ್ಪು ಕೊಡಕು?
ಅಲ್ಲ, ದೊಡ್ಡ ದೊಡ್ಡ ಮೀಡಿಯಾದವರಿಗೆಲ್ಲ ನಮ್ಮ news ತೋರಿಸ್ಬೇಡ್ರಿ ಅಂತ ಹೇಳಿ ಸ್ಟೇ ಆರ್ಡರ್ ತರದು.
ಯಾವಾಗ್ಲೂ ಹೇಳ್ತೀನಿ, 1/4% ಅಷ್ಟೇ ಜನ ಏನ್ ಮಾಡಿದಾರಿ.
ನಾವ್ ಕೊಟ್ಟಿಲ್ಲ, ಬ್ಯಾಂಕ್ ಕೊಟ್ರ ಬ್ಯಾಂಕ್ ಬರ್ಲ್ ಬಿಡ್ರಿ ಹಂಗಂದ್ರ.
ಬ್ಯಾಂಕಿನ ಅಲ್ಲೋ, ಬ್ಯಾಂಕಿಂಗ್ ಸೆಕ್ಯೂರಿಟಿ ಇವ್ರು ಹಾಕಿರೋದಲ್ಲ
ಯಾರ್ ಹಾಕಿರ ಸುರುಟಿ?
ಹೆಗ್ಡೆ ಅವರು.
ಹೆಗಡೆ ಅವ್ರು ಯಾವ ಆಧಾರದ ಮೇಲೆ ಹಾಕಿರ ಸುರುಟಿ?
ಹ್ಮ್, ಮತ್ತೆ ಅವ್ರಿಗೆ ನಂಬಿ ಎಲ್ಲ ಕೊಟ್ಟಿರೋದು BC correspondence.
ಅಲ್ಲ ಸರ್, ಯಾವ ಆಧಾರದ ಮೇಲೆ ಸುರುಟಿ ಹಾಕಿರ ಸರ್? ಒಂದು ದಿನಕ್ಕೆ 400ರಿಂದ 500 ಕೋಟಿ ಬರೇ ಇದು ಬಡ್ಡಿ ಬರುತ್ತಂದ್ರ ಅದು ಅಮೌಂಟ್ ಎಲ್ಲಿ ಹೋಗ ಸರ್? ಅದು ಯಾಕೆ ಸರ್ ಹಿಂಗ್ ಮಾಡ್ತೀರಿ ಸರ್ ನೀವು? ನೀವು ತಿಳಿದಂತರಾಗಿ ವಿದ್ಯಾವಂತರಾಗ್ರಿ, ಆತ್ಮಸಾಕ್ಷಿಯಿಂದ ಸ್ವಲ್ಪ ನೋಡಿ ಮಾತಾಡ್ರಿ ಸರ್. ಅಲ್ಲ ಸರ್, ನಿಮ್ಗೆ ಹೆಂಗ್ ಹೇಳಕ್ ಹೆಂಗಲ್ಲ, ಕೋರ್ಟ್ ಇಂದ ಆದೇಶ ಬಂದೈತಿ, ಎಲ್ಲ ಬಂದೈತಿ. ನೀವು ಮತ್ತೆ ನೀವು EMI ಕೇಳಕ್ ಬರ್ತೀರಂದ್ರ ನೀವ್ ಹೆಂಗ್ ಅಂತ ನಮಗೆ ಅದ ಆಶ್ಚರ್ಯ ಆಗತ್ತ.
ಯಾವ ಕೋರ್ಟು ಯಪ್ಪ ಪಾಪ ಪಾಪ, ಯಾವ ಕೋರ್ಟು ಯಾವ ಇದು?
ನೋಡ್ರಿ ಸರ್, news ನೋಡ್ರಿ ಸರ್.
ಏ ಆ ವಿಡಿಯೋನ ಅಲ್ಲೋ, ಅವ್ ಏನಾರ ಅವ್ ಸ್ವಂತ ನಿಜನ ನಿನ್ಗೆ ಎಲ್ಲಾರ ಕಾಪಿ ತಗೊಂಬಾರೋ ಇಲ್ಲ ಎಲ್ಲಾರ ಹಂಗಾರೆ ನಮಗೆ ನಂಗೆ ಬಿಡ್ತಿದ್ರ ಈಗ.
ಅಲ್ಲ ಅಲ್ಲ ಸರ್, ಅಲ್ಲ ಅವರೆಲ್ಲ ಪ್ರೂಫ್ ಸಮೇತ ಸಾಕ್ಷಿ ಸಮೇತ ಎಲ್ಲ ಬಟ ಬೈಲ್ ಮಾಡಕತ್ತಾರ, ಎಲ್ಲ ತೋರಿಸ್ತಾರ ಅವ್ರು ನಮಗೆ ಎಲ್ಲ ಇದ್ರ ಬರಕತ್ತಾವು.
ಏ ನಾ ಯಾವ್ದೋ ವಿಡಿಯೋಗಳು ನೋಡ್ಕೆ ನೀನ್ ಏನ್ ಮಾತಾಡ್ತೀಯಪ್ಪ?
ಅಲ್ಲ ಸರ್, ಅವು ವಿಡಿಯೋ ಏನು ಫೇಕ್ ಆಕವೇನ್ ಸರ್ ಅವು? ಅದ್ ಹೆಂಗ್ ಫೇಕ್ ಆಕವ್ರಿ? ಅದ್ ಹೆಂಗ್ ಫೇಕ್ ಆಕ ಸರ್?
ಹಂಗಾಗಿದ್ರೆ ಸರ್ಕಾರದವ್ರು ನಮಗೆ ಅಲ್ಲೋ, ಈ ಸರ್ಕಾರದವ್ರು ನಮಗೆ ನಡ್ಸಕ್ ಬರ್ತಿದ್ರ ಹಂಗಾರೆ ಈಗ ಸಂಸ್ಥೆ ಇದನ್ನ
ಅಲ್ಲ ಸರ್, ಈಗ ಅದ ಹೈಕೋರ್ಟ್ ಇಂದ ಆದೇಶ ಬಂತಲ್ಲ ಸರ್ ಮೊನ್ನೆ.
ಎಂತದು ಇಲ್ಲ, ಅದು ಬರೀ ಸುಳ್ಳು,
ಯಾಕ್ ಅಲ್ಲ ಸರ್, ನೀವ್ ಏನ್ ಅಲ್ಲ ಸರ್ ಸುಳ್ಳು ಅಂತ ಹೇಳ್ತಿರಲ್ಲ ಸರ್, ನೀವ್ ಹೆಂಗ್ ಹೇಳ್ತೀರಂತ ಸುಳ್ಳು ಅಂತ?
100ಕ್ಕೆ 100 ಫೇಕಪ್ಪ ಅದು. ನಿಮ್ ಬೇಕಾದ್ರೆ ಯಾರನ್ನ ಕೇಳ,
ಇಡೀ ಅಲ್ಲ ಸರ್, ಇಡೀ karnataka ಜನತನೇ ಎಲ್ಲ ರೊಚ್ಚಿಗೆದೈತಿ, ನೀವು ಸುಳ್ಳು ಅಂತ ಹೇಳ್ತಿರಲ್ಲ ಹೆಂಗ್ ಅಂತ? ನೀವು ಇನ್ನು ಯಾವ ಮಟ್ಟಕ್ಕಿದ್ದೀರಂತ ನೀವು?
karnataka ಜನತೆ ಏನಿರೋದು ಪರ್ಸೆಂಟ್ ದುಡ್ಡು ಕಟ್ಲದವರು ಮಾಡ್ತಾ ಇರೋದು. ಈಗ ಯಾರ ನಿಯತ್ತು ತಗೊಂಬಂದು ಕಟ್ಟೋರು ಯಾರು ಮಾಡಲ್ಲ ಹಂಗೆ.
ಅಲ್ಲ ಸರ್, ನೀವು ಯಾವ ಲೆಕ್ಕಕ್ಕೆ ಹೇಳ್ತೀರ ಯಾವ ಲೆಕ್ಕಕ್ಕಿಲ್ಲ, ನನಗೆ ಅದ ಅರ್ಥ ಆಗೋಲ್ಲಲ್ಲ ಸರ್. ಹಾ, ಇಷ್ಟೆಲ್ಲ ಎವಿಡೆನ್ಸ್ ಸಮೇತ ಅವ್ರು
ಇಲ್ಲಪ್ಪ, ಈಗ ನಿನ್ಗೆ ಕಟ್ಟಕ್ಕಾಗದೆ ಅಂತ ಏನೋ ಮಾತಾಡ್ತದೀಯ ಈಗ ಹೆಂಗೆ?
ಇಲ್ಲ ಇಲ್ಲ ಇಲ್ಲ, ನಾವು ಇಲ್ಲ ನಾವು ಕಟ್ತೀವಿಲ್ಲ ಅಂತಲ್ಲ, ಅದೆಲ್ಲ ಬಗೆಹರಿಬೇಕು ಸರ್, ಎಲ್ಲ ಬಗೆಹರಿಬೇಕು.
ಆ ಅಲ್ಲ, ಈಗ ಅದಕ್ಕೂ ಇದಕ್ಕೂ ನಿನಗೆ ಸಂಬಂಧ? ನೀನೇನ್ ಅಲ್ಲಿ ಹೋಗ್ತೀಯ?
ಏ ಹಂಗಲ್ಲ ಸರ್, 40% ಬಡ್ಡಿ ಅಂದ್ರೆ ಸುಮ್ಮನೆ ಹಾಕತ್ತೇನ್ರಿ?
ಈಗ ನೀನ್ ಅಸಲ್ನಾರು ಕಟ್ಬೇಕಲ್ಲ, ನೀನು ಅಸಲು ಕಟ್ಟಿಯ ಫಸ್ಟ್?
ಏ ಹಂಗ್ ಬರಲ್ಲ ಸರ್, ಅದು ರೊಟ್ಟಿ ತರಪ್ಪ, ಹಂಗ್ ಬರಲ್ರಿ,
ಹಾ, ನೀನ್ ಇದುವರೆಗೆ ಕಟ್ಟಿದ್ ಅಸಲ್ನಾರು ಕಟ್ಟಿದ್ಯಾ? ಹೋಗಿ ಹೇಳು.
ಹಂಗ್ ಬರಲ್ಲ ಸರ್ ಅದು. ಅದೆಲ್ಲ ಬಗೆಹರಿಬೇಕು, ಅದೆಲ್ಲ ಬಗೆಹರಿದ ಮೇಲೆ ತಗೊಂಡಂತರ ಅದು ಏನಿದ್ರು.
ಹಂಗಲ್ಲ ಜನ, ಈಗ ನಾಳೆ ಬಂದ್ರಪ್ಪ ಆಯ್ತು, ನೀನ್ 2 ಲಕ್ಷ ರೂಪಾಯಿ ಅಸಲು ಕೊಡಪ್ಪ ನಾನು ಕೊಟ್ಟಿರೋದು ಅಂದ್ರೆ,
ಏನ್ ಸರ್
ಅಸಲು ಕಟ್ಟು ಅಂದ್ರೆ?
ಅಸಲು ಕಟ್ಟ ಅಂತಂದೇಳಿ ಬ್ಯಾಂಕ್ನವ್ರು ಬರಕ್ ಸರ್, ನೀವು ಬರಂಗಿಲ್ಲ.
ಬ್ಯಾಂಕಿನ ಹತ್ರ ಹೋಗಿದ್ದೆ ನೀನು ಅವತ್ತು ಇಸ್ಕೊಂಬರಕ್ಕೆ?
ಮತ್ತೆ ಅಲ್ಲ ಸರ್, ನಿಮ್ಮರ ಹೇಳ್ಯಾರ ಸರ್, ವೀರೇಂದ್ರ ಹೆಗ್ಗಡೆ ನಾವ್ ಕೊಟ್ಟಿಲ್ಲ ಬ್ಯಾಂಕ್ನವ್ರು ಕೊಟ್ರ ಅಂತಂದು.
ಅಲ್ಲೋ, ಅವ್ರು ಸಾವಿರ ಹೇಳ್ತಾರೆ, ಅವರು ನೀನ್ ಅವ್ರ ಹತ್ರ ಹೋಗಿದ್ದೆ, ಬ್ಯಾಂಕಿಗೆ ಹೋಗಿದ್ಯಾ ತಗೊಂಬರಕ್ಕೆ?
ಹಾ
ದುಡ್ಡು ತಗೊಂಬರಕ್ ಬ್ಯಾಂಕಿಗೆ ಹೋಗಿದ್ಯಾ?
ಅಲ್ಲ ಸರ್, ಬ್ಯಾಂಕಿಗೆ ಹೋಗಿಲ್ಲ, ಮತ್ತೆ ನಿಮ್ಮರ ಹೇಳ್ಯಾರಲ್ಲ ನಾವ್ ಕೊಟ್ಟಿಲ್ಲ ಬ್ಯಾಂಕ್ನವ್ರು ಕೊಟ್ರ ಅಂತಂದು.
ಈಗ ಬ್ಯಾಂಕಿನವ್ರಿಗೆ ನಾವು ಶೂರಿಟಿ, ನಾವು ನಿಮಗೆ ಕೊಡೋ ಸಾಲನ ನಾವು ವಸೂಲಿ ಮಾಡೋದು.
ಹ್ಮ್ ಹ್ಮ್
ಈಗ ನೀವು ಬ್ಯಾಂಕಿಗೆ ಹೋಗಿ ಬ್ಯಾಂಕಲ್ಲಿ ದುಡ್ಡು ಬಿಡ್ಸ್ಕೊಂಬಂದ್ರಪ್ಪ ಹೇಳ್ತಿದ್ದೆ, ಹೌದು ಬ್ಯಾಂಕಲ್ಲಿ ಹೋಗು ನೀನ್ ಬ್ಯಾಂಕಲ್ಲಿ ಕಟ್ಟಪ್ಪ ಅಂತ. ಬ್ಯಾಂಕ್ನಲ್ಲಿ ಹೋಗಿಲ್ಲ ಸುಮ್ನೆ. ಈಗ ಎಲ್ಲಿ ಕಂತು ಕೊಟ್ ಕಳ್ಸಿಲ್ಲ ಹೇಳತ್ಲ, ಹೋಗ್ಲಿ ಯಾಕೆ ಸುಮ್ನೆ ಅವೆಲ್ಲ.
ಕೊಡಲ್ಲ ಬಿಡ್ರಿ ಸರ್, ನಾವು 1 ರೂಪಾಯಿ ಕೊಡಲ್ಲ. ನಾನು ಕೊಡಲ್ಲ, ಜನಗಳಿಗೆ ಎಲ್ಲ ಪ್ರಚಾರ ಮಾಡ್ಕೊಂತ ಬರಕತ್ತೀನಿ ನಾನು.
ಏನಂತ?
ಕಟ್ಟಬೇಡ್ರಿ ಯಾರು ಅಂತಂದೇಳಿ.
ಬರೀ ಇವೇ ಮಾಡಿ ನೀನ್ ಬರೀ ಕೆಲ್ಸಿಲ್ದ.
ಹಾ, SKDRDP SKRDP.
ಇವೇ ಮಾಡಪ್ಪ ಬರೀ ನೀನು ಒಂದೇ. ಹಾ, ಒಳ್ಳೇದ್ ಮಾಡು, ಒಳ್ಳೇದಕ್ಕಿಯ.
ಎಷ್ಟೊಂದು ಎಷ್ಟೊಂದು ಅಕ್ರಮ, ಎಷ್ಟೊಂದು
ಯಾಕೆ ಸುಮ್ನೆ ಇಂಥವನ್ನೆಲ್ಲ ಮಾಡ್ತಿ? ಹಲೋ ಪ್ರಸಾದನ,
ಅಲ್ಲ ಸರ್, ಎಷ್ಟೊಂದು ಅಕ್ರಮ, ಎಷ್ಟೊಂದು ಇದು ಅಬಾಬಾಬ, ಒಂದ ಎರಡ.
ಒಳ್ಳೇದ್ ಮಾಡು, ಒಳ್ಳೇದಾಕತಿ. ಯಾಕೆ ಸುಮ್ನೆ ಇಂಥವನ್ನೆಲ್ಲ ಮಾಡಕ್ಕೋಕ್ಕಿ?
ಒಳ್ಳೆ ಸಾರ್ ಮಾಡಕತ್ತಿರೋದು ಬಡ ಜನರಿಗೆ, ನೀವು ಮಾಡಕತ್ತಿರಲ್ಲ ಅಲ್ಲ ಸಾರ್, ನೀವು ಮಾಡಕತ್ತಿರಲ್ಲ
ಬಡ ಜನರಿಗೆ ಈಗ 5-10 ರೂಪಾಯಿ ಬಡ್ಡಿ, ಈಗ ಒಂದ್ ಕೆಲಸ ಮಾಡು, 5 ರೂಪಾಯಿ 10 ರೂಪಾಯಿ ಬಡ್ಡಿ ತಗೊಂಡು ಜನರು ಹಾಳ್ ಮಾಡ್ತಿದಾರಲ್ಲ, ಹೊಲ ಮನೆ ಆಸ್ತಿ ಬರ್ಸ್ಕೊಂಡು, ಅಂತವ್ರಿಗೆ ಇದ್ ಮಾಡು ನೀನು.
ಅಲ್ಲ ಸಾರ್, ನೀವು ಮಾಡ್ತಿರಲ್ಲ, ಇದು ಜನರ ಶೋಷಣೆ ಇದು ನೀವು ಮಾಡಕತ್ತಿರೋದು.
ಹ್ಮ್ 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 ಜನರಿಗೆ ಒಳ್ಳೇದ್ ಮಾಡಕತ್ತೀವಿ ನಾವು. ನೀನ್ 5-10 ರೂಪಾಯಿ ಬಡ್ಡಿ ತಗೊಂಡು ಜನರ ಹತ್ರ ಬಾಂಡ್ ಬರ್ಸ್ಕೊಂಡು ಮನೆ ಬರ್ಸ್ಕೊಂಡು 5-10 ರೂಪಾಯಿ ಬಡ್ಡಿ ಕೊಟ್ಟು ಕೊನೆಗೆ ಮನೆ ಆಸ್ತಿ ಎಸ್ಕೊಂತಾರಲ್ಲ.
ತಪ್ಪು ಕಲ್ಪನೆ ಅಲ್ಲ. ಇಷ್ಟೆಲ್ಲ ಅವರೆಲ್ಲ ಇದು ಮಾಡಿದ್ರು ಕೂಡ ಒಂದಟ್ಟು ಬಂದು ಮೀಡಿಯಾದ್ರ ಮುಂದೆ ಮಾತಾಡಿಲ್ಲಪ್ಪ ನಿಮ್ಮ ಮಾತ. ನಮಗೆ ಅದ ಆಶ್ಚರ್ಯ ಆಗತ್ತೆ.
ಯಾರು
ಈ ಹೆಗಡಿ
ಅವ್ರಿಗೆ ಕುಂತಾರ, ಅವ್ರು ಕರೆಕ್ಟ್ ಇದ್ದವ್ರು.
ಕರೆಕ್ಟ್ ಇದ್ದಾರ ಬಂದ್ ಮಾತಾಡ್ಬೇಕು ಸರ್, ಧೈರ್ಯ ಬಂದ್ ಮಾತಾಡ್ತಾ ಕರೆಕ್ಟ್ ಆಗಿದ್ದಾರು.
ಅದ್ ಕರೆಕ್ಟ್. ಸುಮ್ ಬಾ ಮಾತಾಡ್ಸಿವಲ್ಲ ಅಲ್ಲಿ ಇಡೀ ನಮ್ಮ ಸ್ಟೇಟ್ ಪರ್ಮಿಷನ್ ಐತೆ, ಸುಮ್ನೆ ಕಾಂಜಿ ಪಿಜಿ ಇಂಥವ್ರಿಗೆಲ್ಲ ನಾವ್ ಯಾಕೆ ಸೊಪ್ಪು ಕೊಡಕು?
ಅಲ್ಲ, ದೊಡ್ಡ ದೊಡ್ಡ ಮೀಡಿಯಾದವರಿಗೆಲ್ಲ ನಮ್ಮ news ತೋರಿಸ್ಬೇಡ್ರಿ ಅಂತ ಹೇಳಿ ಸ್ಟೇ ಆರ್ಡರ್ ಅದು.
ಸುಮ್ ಸುಮ್ನೆ ಅಪಪ್ರಚಾರ ಮಾಡೋರಿಗೆಲ್ಲ ಸುಮ್ನೆ ನಾವು ಇಶ್ಯೂ
ಅಲ್ಲ ಸರ್, ಅಲ್ಲ, ನಾನು ನಿಮಗೆ ಒಂದೇ ಒಂದ್ ಮಾತು ಕೇಳ್ತೀನಿ. ನಿಮ್ಮ ಆತ್ಮಸಾಕ್ಷಿ ಮುಟ್ಟಿಯಂದು, ನಿಮ್ಮ ಆತ್ಮಸಾಕ್ಷಿಯಿಂದ ನಿಮ್ಮ ಮನಸ್ಪೂರ್ವಕವಾಗಿ ಹೇಳ್ರಿ ಸರ್, ಇದು ಸುಳ್ಳು ಫೇಕ್ ಅಂತಂದು ಹೇಳ್ಬಿಡ್ರಿ. ನಿಮ್ಮ ಆತ್ಮಸಾಕ್ಷಿ ಮುಟ್ಟಿ ಹೇಳ್ರಿ ನೀವು ಅದನ್ನ ಆ ಡಿಪಾರ್ಟ್ಮೆಂಟ್ ನಾಗ ಕೆಲಸ ಮಾಡ್ತಾರ ಅದನ್ನ ಮರ್ತು ನೀವ್ ಹೇಳ್ರಿ ಸರ್.
ಏ ಇಲ್ಲೋ, ಅದೆಲ್ಲ ಫೇಕ್ ಸುಮ್ನೆ ಅದು ನಿಜವಾಗ್ಲೂ ಫೇಕ್ ಅದು.
ಅದ್ ಮರ್ತು ಹೇಳ್ರಿ ಸರ್ ನೀವು. ಏಯ್ ಬಿಡ್ರಿ ಸರ್, ನೀವು ಯಾರ್ ಬೇಕು ಬಿಡ್ತೀರಿ? ಇಡೀ karnataka ಜನ ಎಲ್ಲ ದಂಗೆ ಎದ್ದೈತಿ, ಹೈಕೋರ್ಟ್ ಇಂದ ನೋಟಿಸ್ ಬಂದೈತಿ, ನೀವು ಫೇಕ್ ಅಂತ ಹೇಳ್ತೀರಲ್ಲ ನೀವು.
ಏಯ್
ಹಾ, ಯಾರಿಗೆ ಕಿವಿಯಾಗ ಬಿಡ್ತೀರ ಸರ್ ನೀವು?
ನೀನ್ ನಿಜವಾಗ್ಲೂ ಹೇಳ್ತೀನಿ, 1/4% ಅಷ್ಟೇ ಜನ ಏನ್ ಮಾಡಿದಾರೆ.
ಯಾವ ಕೊಟ್ಟಲ್ಲ ಬ್ಯಾಂಕ್ ಕೊಟ್ರ ಬ್ಯಾಂಕ್ ಬರ್ಲ್ ಬಿಡ್ರಿ ಸರ್. ಹಂಗಂದ್ರ
ಬ್ಯಾಂಕಿನ ಅಲ್ಲೋ, ಬ್ಯಾಂಕಿಗೆ ಶೂರಿಟಿ ಇವ್ರು ಹಾಕಿರೋದಲ್ಲ
ಯಾರ ಹಾಕಿರ ಸೂರಿಟಿ?
ಹೆಗ್ಡೆ ಅವರು.
ಹೆಗಡೆ ಅವರು ಯಾವ ಆಧಾರದ ಮೇಲೆ ಹಾಕಿರ ಸುರುಟಿ?
ಮತ್ತೆ ಅವ್ರಿಗೆ ನಂಬಿ ಎಲ್ಲ ಕೊಟ್ಟಿರೋದು BC ಕರಸ್ಪಾಂಡೆನ್ಸ್.
ಅಲ್ಲ ಸರ್, ಯಾವ ಆಧಾರದ ಮೇಲೆ ಸುರುಟಿ ಹಾಕಿರ ಸರ್? ಒಂದು ದಿನಕ್ಕೆ 400ರಿಂದ 500 ಕೋಟಿ ಬರೇ ಇದು ಬಡ್ಡಿ ಬರುತ್ತಂದ್ರ ಅದು ಅಮೌಂಟ್ ಎಲ್ಲಿ ಹೋಗ ಸರ್? ಅದು ಯಾಕೆ ಸರ್ ಹಿಂಗ್ ಮಾಡ್ತೀರಿ ಸರ್ ನೀವು? ನೀವು ತಿಳಿದಂತರಾಗಿ ವಿದ್ಯಾವಂತರಾಗ್ರಿ, ಆತ್ಮಸಾಕ್ಷಿಯಿಂದ ಸ್ವಲ್ಪ ನೋಡಿ ಮಾತಾಡ್ರಿ ಸರ್.
ಅಲ್ಲೋ.
ಈಗ ಒಳ್ಳೇದಾಗ್ತದೆ ಜನಗಳಿಗೆ.
ಆ ಡಿಪಾರ್ಟ್ಮೆಂಟ್ ಕೆಲಸ ಮಾಡ್ತಾನೋದ್ ಬಿಟ್ಟು ಮಾತಾಡ್ರಿ ನೀವು.
ಈಗ ಆಯ್ತಪ್ಪ, ಈಗ ನೀನೇ ಒಂದು ಈಗ ಯಾರಿಗಾರ ಲೋನ್ ಬೇಕು ಅಂದ್ರೆ 1 ಲಕ್ಷ 2 ಲಕ್ಷ ಅದೇ ದುಡ್ಡು ಬಡ್ಡಿ ಕೊಡ್ತೀಯ ನೀನು? ಆಕತ್ತ ನಮ್ ಕೈಲಿ ಕೊಡಕ್ಕೆ? ನಾವ್ ಯಾಕೆ ಸುಮ್ನೆ ಅವ್ರು ಇದ್ ಮಾಡ್ಬೇಕು? ಎಷ್ಟೋ ಜನ ತಗೊಂಡು ಅನುಕೂಲ ಮಾಡ್ಕೊಂತಾರಲ್ಲ
ಸರ್. ಅನುಕೂಲನೋ ಅನಾನುಕೂಲನೋ ಅದು ಹೇಳ್ಕೊಂತ ಹೋದ್ರ ಅಕ್ರಮನ ಬರಬ್ಬರಿ ಅಕ್ರಮ ಐತಿ, ಅದೆಲ್ಲ ಹೇಳೋದಲ್ಲ ಸರ್.
ಹ್ಮ್
ಅದು ಇನ್ನೊಂದ್ ಸ್ವಲ್ಪ ನಾನು ನಿಮಗೆ ಮೊದ್ಲಿಂದ ಹೇಳ್ಕೊಂತ ಬಂದೀನಿ.
ಹ್ಮ್ ಹ್ಮ್
ನಾನು ಹೇಳ್ಕೊಂತ ಬಂದಾಗ ನಾನು ಹೆಂಗ್ ಹೇಳಕತ್ತೀನಿ ಹಂಗೆ ಆಗಕತ್ತದ ಅದು. ನಿಮಗೆ ಇದು ಇವತ್ತು ಹೇಳ್ತೀನಿ ಕೇಳ್ರಿ, ಇನ್ನು ಮುಂದಿನ ಬಹಳ ದಂಗೆ ಎದ್ದೇಳ್ತಾರೆ ಸರ್ karnataka ಜನ.
ನೋಡಂತ ಆಮೇಲೆ ಆದ್ರೆ ನಾವು ನಮ್ ಪಾಡಿಗೆ ನಾವ್ ಏನು ಉದ್ಯೋಗ ಮಾಡ್ಕೊಂಡಿವಪ್ಪ, ಆಮೇಲೆ ಹೋಗ್ತೀವಿ ಅಷ್ಟೇ, ಇನ್ನೇನ್ ಮಾಡಂಗಿಲ್ಲ.
ಹಾ, ಇದು ಬಹಳ ನೋಡಿ ಸರ್. ಅಲ್ಲ ಸರ್, ನಿಮ್ಗೆ ನಿಜವಾಗ್ಲೂ ಕೊಟ್ರೇಶನ್ ಸುಳ್ಳು ಹೇಳಲ್ಲ, ಇಲ್ಲಿ ಕೊಟ್ರೆ ಇನ್ನು ಇದ್ರ ತಗದೀನಿ ನಾನು.
ಹ್ಮ್
ನೀವು ಈ ಕೆಲಸ ಮಾಡ್ರೆ ಬಹಳ ಉತ್ತಮ ಇರ್ತೀರಿ ಸರ್. ಈಗಲೇ ದೇವರಣಿಗೆ ಸರ್ ಸುಳ್ಳಲ್ಲ, ಊರಾಗ ಜನ ದಂಗೆ ಎದ್ದು ಅಲ್ಲ ಸರ್ ಹೇಳ್ತೀನಿ ಕೇಳ್ರಿ, ನಾನು ನಿಮ್ ಒಳ್ಳೇದ್ ಕೇಳ್ತೀನಿ, ನಿಮ್ಗೆ ಒಂದ್ ಒಳ್ಳೇದ್ ಕೇಳ್ತೀನಿ ನಾನು, ಸುಳ್ಳಲ್ಲ.
ಏನ್ ನೋಡೋಣ, ಇರೋವರ್ಗು ಮಾಡೋದ್ ಕಣ ಪರ್ಸನ, ಇರೋವರ್ಗು ಮಾಡೋದು. ಹ್ಮ್
ಊರಾಗ ಜನ ದಂಗೆ ಎದ್ದು ಸುಳ್ಳಲ್ಲ, ಇಡ್ಡಿಡ್ಕೊಂಡ್ ಒಡೆ ಒಂದ್ ಮಟ್ಟಕ್ ಬರ್ತದೆ ಸರ್ ಇದು.
ಹ್ಮ್ ಇಲ್ಲ, ಈಗ ಇರೋವರ್ಗು ಮಾಡೋದಪ್ಪ.
ದೇವರಣಿಗೆ ಕೊಟ್ರೇಶನ್ ಸರ್, ನಿಮ್ ಒಳ್ಳೇದ್ ಕೇಳ್ತ ನಾನು, ನಿಜವಾಗ್ಲೂ ಸುಳ್ಳಲ್ಲ, ನಿಮ್ ಒಳ್ಳೇದ್ ಕೇಳ್ತ ನಾನು ದೇವರಣಿಗೆ.
ಈಗ ಇರೋವರ್ಗು ಮಾಡೋದು, ಆಮೇಲೆ ನೋಡೋದು.
ಸರಿ ಸರ್, ಸರ್ ನಾನತ್ರ ಕಟ್ಟಲ್ಲ ಸರ್, ನಾನು ಕಟ್ಟಲ್ಲ, ಅದೆಲ್ಲ ಬಯ್ಯಾರಿಯವ್ರಿಗೆ.
ಸರಿ ಸರಿ ಆಯ್ತಪ್ಪ, ಹೋದ್ ಮತ್ತೆ ಏನು.
ನನಗೆ ಫೋನು ಮಾಡಬೇಡ್ರಿ, ನನಗೆ ಇದನ್ನು ಮಾಡಬೇಡ್ರಿ, ನಮಗೆ ನಮ್ಮ ನಿಮ್ಮ ವಿಶ್ವಾಸ ಇದ್ರ ಮಾಡ್ರಿ, ಮಾತಾಡಲ್ರಿ.
ಹ್ಮ್
ಅದ್ರ ಬಗ್ಗೆ ಮಾತ್ರ ನನಗೆ ಫೋನ್ ಮಾಡಕ್ ಹೋಗ್ಬೇಡ್ರಿ.
ಹ್ಮ್ ಸರಿ ಆಯ್ತಾ.
ಮೊನ್ನೆ ಡೆಲ್ಲಿಗೆ ಹೋಗ್ಯಾರ, ಮೊನ್ನೆ ಡೆಲ್ಲಿ ಕೂಡ ಚಳವಳಿ ಮಾಡ್ಯಾರ, ಅದೆಲ್ಲ ಫೇಕ್ ಅಂತ ಅಂತೀರಲ್ಲ ಸರ್ ನೀವು, ಯಾವ ಲೆಕ್ಕಕ್ಕೆ ಅಂತೀರಿ ಸರ್ ನೀವು? ಅವ್ರ ಅಷ್ಟ್ ಕಷ್ಟಪಟ್ಟು ನ್ಯಾಯನ ದೊರಕಿಸ್ಬೇಕಂತಂದೇಳಿ ಅಷ್ಟ್ ಕಷ್ಟ ಪಡಕತ್ತಾರ ಅವ್ರ ಸ್ವಂತ ದುಡ್ಡಿಲೆ, ನೀವು ಅದನ್ನ ಫೇಕ್ ಅಂತೀರಲ್ಲ ಸರ್.
ಹ್ಮ್
ಪಾಪ ಸ್ವಂತ ದುಡ್ಡಿನ ದುಡಿದು ಕೂಲಿ
ಇದೇ ನೋಡೋಣ ತಗೋಪ್ಪ, ಆಯ್ತು ಹಂಗಾರೆ ನೋಡೋಣ ಹಿಂದೆ ನೋಡೋಣ ಅದೇನಕತ್ ಮುಂದೆ.
ಅಲ್ಲ ಸರ್, ಅವ್ರ ಕೂಲಿ ನಾಲಿ ಮಾಡ್ಕೊಂಡ್ ಮಾಡಾರ ಪಾಪ ಸ್ವಂತ ದುಡ್ಡಿಲಿ ಹೋರಾಡಕತ್ತಾರ ಸರ್, ನ್ಯಾಯ ಸಿಗ್ಲಿ ಸೌಜನ್ಯ ಅಂತಂದ ಹೇಳಿ. ಆ ಆನೆ ಮಾವುತನ ತಂಗಿ ಅವ್ರ ನ್ಯಾಯ ಸಿಗ್ಲಿ ಅಂತಂದ ಹೇಳಿ
ಆ?
ನೀವು ಯಾವ ಲೆಕ್ಕಕ್ಕೆ ಹೇಳ್ಬಿಟ್ರಲ್ಲ ಸರ್ ಪಾಪ ಅವ್ರಿಗೆ.
ಅಲ್ಲ, ಸೌಜನ್ಯ ಅಲ್ಲಿ ಹೋರಾಡಿದ್ರೆ ನೀನ್ ಯಾಕೋ ಇಲ್ಲಿ ಹೋರಾಡ್ತೀಯ?
ಎಂತ?
ಸೌಜನ್ಯ ಇರೋದು ಅಲ್ಲಿ ದಕ್ಷಿಣ ಕನ್ನಡದಾಗ.
ಹಾ ಹೌದು, karnataka ಸರ್, ನಮ್ ಇಂಡಿಯಾ.
ಹ್ಮ್ ಅದಕ್ಕೆ ನೀನು ಹೋರಾಡ್ತೀಯ ಅವ್ರ ಬಗ್ಗೆ.
ಹ್ಞೂ ಸರ್, ನೆಕ್ಸ್ಟ್ ಈಗ ಡೆಲ್ಲಿ ನಾವೆಲ್ಲ ಹೊಂಟಿವಿ, ಇಲ್ಲೇ ನಾವ್ ಒಂದ್ 5-6 ಜನ ಹುಡ್ರು. ಮಹೇಶ್ ತಿಮ್ಮರೋಡಿ ಸರ್, ಅವರಿಗೆ ಕಾಲ್ ಮಾಡಿ ಎಲ್ಲ ಹೇಳಿವಿ, ಮಾತಾಡಿವಿ. ಮತ್ತೆ ಅದ್ಯಾರ ಈತ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಕೆಲಸ ಬಿಟ್ಟ ಸರ್, ಕೆಲಸ ಬಿಟ್ಟು ಈಗ ಅಡ್ಡಾಡಕತ್ತಾನಲ್ಲ.
ಯಾರು?
ಏ ಇದು ಸಾರ್, ಅದ್ ಮಹೇಶ್ ಅಣ್ಣನ ಜೊತೆಗೆ ಇರೋದಿಲ್ಲ ಅವರು, ಪೊಲೀಸ್ ಇನ್ಸ್ಪೆಕ್ಟರ್ ಸರ್ ಆತ ಮೊದ್ಲಿಗೆ.
ಹಾ, ತಿಮ್ಮಾರೆಡ್ಡಿ ಜೊತೆಗೆ ಸಂತೋಷ್.
ಹಾ, ಆತ ಇನ್ನೊಬ್ಬ ಹಾ
ಸಂತೋಷ್.
ಏ ಸಂತೋಷ ಅಲ್ ಬಿಟ್ರಿ ಸರ್.
ಹ್ಮ್
ಮಟ್ಟಣ್ಣ ಮಟ್ಟಣ್ಣ
ಹಾ, ಮತ್ತನ್ನ.
ಮಟ್ಟಣ್ಣ ಆತ ಇನ್ಸ್ಪೆಕ್ಟರ್ ಸರ್ ಆತ, ಮೊದಲಿಗೆ ಸಬ್ ಇನ್ಸ್ಪೆಕ್ಟರ್ ಆತ.
ಹಾ, ಹೌದಾ?
ಹ್ಞೂ ಸರ್,
ಹಾ.
ಈ ಸಮಾಜದಲ್ಲಿ ಆಗ್ತಕ್ಕಂತ ಅನ್ಯಾಯ ಅಕ್ರಮಗಳು ನೋಡಿ ರಿಸೈನ್ ಮಾಡಿ ಹೋರಾಟಕ್ಕೆ ನಿಂತಾನ ಆತ.
ಹ್ಮ್ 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 ಹ್ಮ್.
ಟಿಫನ್ ಆತೇನ್ ಸರ್?
ಸರಿ ಆಯ್ತು. ಹಾ ಹ್ಞೂ ಆಯ್ತು, ಆಗ್ಲೇ ಬಂದಿದ್ದೀನಿ, ಇರ್ಲಿಲ್ಲ, ಈ ಕಡೆ ಬಂದ್ ನೋಡಿದ್ವಿ ಮನೆ ಹತ್ರ.
ಬರ್ಬೇಡ್ರಿ ಸರ್, ಬರ್ಬೇಡ್ರಿ, ದಯಮಾಡಿ. ನಿಮಗೆ ನಮಗೆ ವಿಶ್ವಾಸ ಐತಿ, ನೀವು ಬರಕ್ ಹೋಗ್ಬೇಡ್ರಿ. ಬಂದ್ರ ಅವರಾಗಿ ಮೇಲಾಧಿಕಾರಿಗಳು ಬಂದ್ರ ಅವ್ರನ್ನ ಕಳಿಸ್ಬಿಡ್ರಿ, ಮತ್ತೆ ನೀವು ಬರಕ್ ಹೋಗ್ಬೇಡ್ರಿ.
ಏ ಮತ್ತ ಅವ್ರು ನಮ್ ಇಂತ ಕರ್ಕೊಂಡ್ ಬರ್ತಾರಪ್ಪ, ಮತ್ತ ಅದೀವಿ ನಾವು.
ಇಲ್ಲ ಇಲ್ಲ, ಮತ್ತೆ ಆಮೇಲೆ ಮಾತಿನ ಚಕಮಿಕೆ, ಮತ್ತೆ ಮಾತಿನ ಚಕಮಿಕೆ ನಾವೇನಾರ ಮತ್ತೆ ನಿಮಗೆ ಬೇಜಾರಾಗನ, ಹಂಗ್ ಮಾಡ್ಬೇಡ್ರಿ.
ಹ್ಮ್.
ನೀವು ಬರಬೇಡ್ರಿ, ಅವ್ರನ್ನ ಕಳಿಸ್ರಿ.